ಕರಾವಳಿಯ ಭಾಗದ ಬಗ್ಗೆ ಸಮಸ್ಯೆ ಬಗ್ಗೆ ನಮಗೆ ಅವಕಾಶವನ್ನು ಕೊಟ್ಟಿದ್ದೀರಿ. ತಮಗೆ ವಿಶೇಷವಾದಂಥ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇವತ್ತು ಮಾನ್ಯ ಸುನಿಲ್ ಕುಮಾರ್ ಇಂದ ಹಿಡಿದು ಎಲ್ಲ ಕರಾವಳಿಯ ಶಾಸಕರುಗಳು ಬೇರೆ ಬೇರೆ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಜಿಲ್ಲೆಯ ಕೇಂದ್ರ ಪ್ರದೇಶದಲ್ಲಿರುವಂತಹ ಮಹಾನಗರ ಪಾಲಿಕೆ ವ್ಯಾಪ್ತಿಪಟ್ಟಂತ ಶಾಸಕ ನಾನು ಅಂತ ಹೇಳಿದ್ರೆ ನನ್ನ ಕ್ಷೇತ್ರ ಇಡೀ ಮಹಾನಗರ ಪಾಲಿಕೆ ಸಂಪೂರ್ಣವಾಗಿ ಹೃದಯ ಭಾಗದಲ್ಲಿರುವಂತಹ ಒಂದು ಕ್ಷೇತ್ರ. ಹಾಗಾಗಿ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವಂತಹ ಸಮಸ್ಯೆಗಳು ಮತ್ತು ಸ್ವಲ್ಪ ಗ್ರಾಮಾಂತರದಲ್ಲಿ ಅದರಲ್ಲಿ ಕೂಡ ವಿಭಿನ್ನವಾಗಿ ಇರುವಂತದ್ದು. ಇವತ್ತು ನಾನು ನಿಮ್ಮ ಹತ್ರ ಕೇಳುವಂಥದ್ದು, ಇಡೀ ದೇಶ ವಿದೇಶಗಳಿಂದ ಮತ್ತು ಬೇರೆ ರಾಜ್ಯದಿಂದ ಬರುವಂತ ಅಥವಾ ಬೆಂಗಳೂರು ಮತ್ತು ಬೇರೆ ಭಾಗದಿಂದ ಬರುವಂತ ಎಲ್ಲ ವ್ಯಕ್ತಿಗಳು ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಇಳಿದ್ರೆ ಅವರು ಬಂದು ಉಳ್ಕೊಳ್ಳುವಂಥದ್ದು ಮತ್ತು ಅವರ ಎಲ್ಲ ಚಟುವಟಿಕೆ ಮಾಡುವಂಥದ್ದು ಮಂಗಳೂರು ಹೃದಯ ನನ್ನ ಕ್ಷೇತ್ರದಲ್ಲೇ ಆಗುವಂಥದ್ದು.
ಆಯ್ತು, ಸಮಸ್ಯೆ ಏನು ಹೇಳಿ?
ಅದಕ್ಕೆ ಅದಕ್ಕಾಗಿ ನಾನು ಹೇಳುವಂಥದ್ದು, ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷವಾಗಿ ಅವಕಾಶಗಳನ್ನು ಕೊಡ್ತಾ ಪ್ರತಿ ವರ್ಷ, ಅಲ್ಲ ಒಂದೇ ಮಿನಿಟ್, ಪ್ರತಿ ವರ್ಷ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಮೂವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಅನುದಾನ ಅವರು K K R D B ಮುಖಾಂತರ ಕೊಡ್ತಾರೆ.
ಅದಾಯ್ತು ಮಾತ್ರ.
ನಮ್ದೊಂದು ಹದಿನೆಂಟು ಹತ್ತೊಂಬತ್ತು ವಿಧಾನಸಭಾ ಕ್ಷೇತ್ರ ಬರ್ತದೆ. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಅಂತ ಈಗಾಗಲೇ ಸರ್ಕಾರ ಮಾಡಿದೆ. ಆದ್ರೆ ಈ ವರ್ಷ ಅಧ್ಯಕ್ಷನೂ ಇಲ್ಲ, ಒಂದು ರೂಪಾಯಿ ಹಣನೂ ಇಲ್ಲ. ನಾನು ನಿಮ್ಮ ಹತ್ರ ಬೇಡಿಕೆ ಇಡುವಂಥದ್ದು, ಸರ್ಕಾರ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ವಿಶೇಷವಾದಂತಹ ಕೊಡುಗೆ ಪ್ರತಿ ವರ್ಷ ಬಜೆಟ್ನಲ್ಲಿ ಕೆ ಕೆ ಆರ್ ಡಿ ಹೇಗೆ ಸಿಗ್ತಾ ಇದೆ ಅದೇ ರೀತಿಯಲ್ಲಿ ನಮಗೂ ಕೂಡ ಒಂದು ಕೊಡುವಂಥದ್ದು ಆಗ್ಬೇಕು. ಎರಡನೇದು ಏನು ಅಂತ ಕೇಳಿದ್ರೆ, ಇವತ್ತು ಹೆಚ್ಚಿನ ಕಟ್ಟಡಗಳು ಮತ್ತು ಹೆಚ್ಚಿನ ಆದಾಯಗಳು ಕೊಡುವಂಥದ್ದು ಮಂಗಳೂರು ನಗರದಿಂದ ಕೊಡುವಂಥದ್ದು. ಹಾಗಾಗಿ ಇವತ್ತು ಎಲ್ಲ ಬಿಲ್ಡಿಂಗ್ಗಳು, ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗಳು ಬಹಳ ದೊಡ್ಡ ರೀತಿಯಲ್ಲಿ ನಿಂತೋಗಿದೆ. ಯಾಕೆ ನಿಂತೋಗಿದೆ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತಿಪ್ಪತ್ತೆರಡು ತಿಂಗಳುಗಳಿಂದ ಸಿ ಆರ್ ಝೆಡ್ ವ್ಯಾಪ್ತಿಯಲ್ಲಿ ಮರಳು ತೆಗಿಲಿಕ್ಕೆ ಆಗುತ್ತಾ ಇಲ್ಲ. ಇವತ್ತು ಮರಳು ತೆಗೆಯದೆ, ಸಿ ಆರ್ ಝೆಡ್ ವ್ಯಾಪ್ತಿಯಲ್ಲಿ ಮರಳು ತೆಗೆಯದೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಾಮಗಾರಿಗಳು ಬಹುತೇಕ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅದರ ಮಧ್ಯದಲ್ಲಿ ಅದನ್ನ ಹೂಳೆತ್ತದೆ, ಆ ಮರಳು ಹೂಳೆತ್ತದೆ ಮೀನುಗಾರಿಕಾ ಬೋಟ್ಗಳು ಹೋಗದೆ ಅಲ್ಲಿ ಮೀನುಗಾರಿಕಾ ವಲಯದವರಿಗೂ ಮೀನುಗಾರಿಕೆ ಬಂಧುಗಳಿಗೂ ಮೀನುಗಾರಿಕೆ ಮಾಡ್ಲಿಕ್ಕೆ ಆಗದಂತ ಪರಿಸ್ಥಿತಿ ಬಂದೊದಗಿದೆ. ಹಾಗಾಗಿ ಅದಕ್ಕೆ ಕೂಡ ಮೀನುಗಾರಿಕೆ ವ್ಯವಸ್ಥೆಯಲ್ಲಿ ಪ್ರತಿ ವರ್ಷ ಹೂಳು ತೆಗೆಯುವಂತ ದೃಷ್ಟಿಯಲ್ಲಿ ಅದಕ್ಕೆ ಕೂಡ ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನ ಜೋಡಿಸ್ಕೊಳ್ಬೇಕು ಅಂತ ಹೇಳೋದು ನಂದು. ಇನ್ನೊಂದು, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಈ ಕರಾವಳಿ ಭಾಗದಲ್ಲಿ ಈಗಾಗಲೇ ಮಾನ್ಯ ಸುನಿಲ್ ಕುಮಾರ್ ಅವರು ಹೇಳಿದರು, ಅತ್ಯಂತ ಹೆಚ್ಚಿನ ದೇವಸ್ಥಾನಗಳು ದೈವಸ್ಥಾನಗಳಿರುವಂತಹ ಕ್ಷೇತ್ರ. ನಾನೊಂದು ಸುಲಭದ ವಿಧಾನಗಳನ್ನು ಹೇಳ್ತೇನೆ ಸರ್ಕಾರಕ್ಕೆ. ಇವತ್ತು ಎ ಗ್ರೇಡ್ ದೇವಸ್ಥಾನಗಳಿದೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ.
ಅದು ಇಂಡಿವಿಜುವಲ್ ಯಾಕೆ?
ಅಲ್ಲ ಒಂದು ಮಿನಿಟ್, ಅದು ಇಂಡಿವಿಜುವಲ್ ಅಲ್ಲ, ಉದಾಹರಣೆಗೆ ನಾನು ಒಂದು ಉದಾಹರಣೆ ಕೊಡ್ತೇನೆ, ಸಂಪೂರ್ಣ ಕೇಳ್ಕೊಳ್ಳಿ ಸರ್. ಎ ಗ್ರೇಡ್ ದೇವಸ್ಥಾನಗಳಿದೆ. ಎ ಗ್ರೇಡ್ ದೇವಸ್ಥಾನ ಅಂದ್ರೆ ಅದಕ್ಕೆ ಆದಾಯ ಜಾಸ್ತಿ ಇದೆ. ಆದಾಯ ಜಾಸ್ತಿ ಇರುವಂತಹ ದೇವಸ್ಥಾನಗಳಲ್ಲಿ ಆ ದೇವಸ್ಥಾನಕ್ಕೆ ಬರುವಂತಹ ಮುಖ್ಯ ರಸ್ತೆಗಳಿಂದ ಹಿಡಿದು ಆ ಪರಿಸರಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಆ ದೇವಸ್ಥಾನಗಳಿಂದಲೇ ಹಣವನ್ನು ಉಪಯೋಗಿಸಿಕೊಂಡ್ರೆ ಆ ಬರುವಂತಹ ಭಜಕರಿಗೂ ಕೂಡ ಅವ ಅವಕಾಶಗಳು ಜಾಸ್ತಿ ಆಗುತ್ತೆ. ಇಲ್ಲದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ರಸ್ತೆಗಳಿಗೆ ಪಿ ಡಬ್ಲ್ಯೂ ಡಿ ಅಥವಾ ಇನ್ನಿತರ ವ್ಯವಸ್ಥೆಗಳನ್ನೇ ಜೋಡಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾಗಿ ಇದನ್ನ ಕೂಡ ಒಂದು ಮಾಡಬೇಕಾದಂತಹ ಅನಿವಾರ್ಯತೆ. ಇನ್ನೊಂದು ನಾನೊಂದು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಸಿ ಆರ್ ಝೆಡ್ ಬಗ್ಗೆ ಅವ್ರು ಹೇಳಿದ್ರೆ ಐವತ್ತು ಮೀಟರ್ ಆಗ್ಬೇಕು, ಅದರ ಬಗ್ಗೆ ನಾನು ಉಲ್ಲೇಖ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಾನು ನಿಮ್ಮ ಹತ್ರ ಹೇಳ್ತೇನೆ, ನೀವು ನಗರಾಭಿವೃದ್ಧಿ ಸಚಿವರಾಗಿದ್ರು ಮುಂಚೆ ನಿಮ್ಗೆ ಗೊತ್ತಿದೆ ಸರ್, ಶೇಕಡ ಅಧ್ಯಕ್ಷರ ಶೇಕಡ ಇಪ್ಪತ್ತ ಮೂರು ಶೇಕಡ ಉದ್ಯ ಯಾರು ಅಲ್ಲಿ ಕೆಲಸ ಮಾಡುವಂತ ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಇಪ್ಪತ್ಮೂರು ಶೇಕಡ ಸರ್ಕಾರಿ ಅಧಿಕಾರಿಗಳಿದ್ದು ನೂರು ಶೇಕಡ ಅವರು ರಿಸಲ್ಟ್ ಕೊಡಬೇಕು ಅಂತ ಹೇಳಿದ್ರೆ, ನಾನು ಹೇಳ್ತೇನೆ ಇವತ್ತು ಒಂದು ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಹೆಲ್ತ್ ಇನ್ಸ್ಪೆ ಹೆಲ್ತ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಯಾವುದೇ ಇಲಾಖೆಯ ಅಧಿಕಾರಿಗಳು ಇದ್ದಾರೆ ಅಂದ್ರೆ ಇಲ್ಲ. ಆದ್ರೆ ಇದಕ್ಕೆ ಯು ಡಿ ಡಿಪಾರ್ಟ್ಮೆಂಟ್ ನಿಂದ ಪ್ರತಿ ವರ್ಷಗಳು ಅದಕ್ಕೆ ವಿಶೇಷವಾಗಿ ಒಂದು ನಗರ ಭಾಗದಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬರುವಂತ ವ್ಯಕ್ತಿಗಳು ನಗರದಲ್ಲಿ ಉಳ್ಕೊಳ್ತಾರೆ. ಇಲ್ಲಿ ರಸ್ತೆ ಹಾನಿ, ಮಳೆ ಹಾನಿಯಲ್ಲಿ ರಸ್ತೆ ಹಾನಿ ಆಗುವಂತದಕ್ಕೆ ಅದಕ್ಕೆ ಕೂಡ ನಗರ ಭಾಗಕ್ಕೆ ವಿಶೇಷವಾದಂತಹ ಒಂದು ಅವಕಾಶಗಳನ್ನ ಕೊಡಬೇಕು ಅಂತ ಹೇಳೋದು ನನ್ನ ಒಂದು. ಎರಡನೇದಕ್ಕೆ ಕೊನೆಯದಾಗಿ, ಇವತ್ತು Mangalore ನಗರ ಭಾಗದಲ್ಲಿ ಇಷ್ಟೊಂದು ಮಳೆಗಳಿದ್ರು, ಇಷ್ಟೆಲ್ಲ ಮಳೆ ಬರ್ತಾ ಇದ್ರು ಕೂಡ ಕುಡಿಯುವ ನೀರಿಗೆ ಬಹಳ ಬಹಳ ದೊಡ್ಡ ಕಷ್ಟ ಇದೆ. ನಿಮ್ಗೂ ಗೊತ್ತಿದೆ, ತಮ್ಮದು ನಗರ ಭಾಗದಲ್ಲಿ ಮನೆ ಇದೆ. ನಾನು ಇವತ್ತು ಯಾಕೆ ಮಾತನ್ನ ಹೇಳ್ತೇನೆ ಅಂತ ಹೇಳಿದ್ರೆ, ತುಂಬೆ ವೆಂಟೆಡ್ ಡ್ಯಾಮ್ ಈಗ ಅದು ನಾವು ಆರು ಮೀಟರ್ ನೀರನ್ನ ಮಾತ್ರ ಅದು ಶೇಖರಣೆ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಅವಕಾಶಗಳಿದೆ. ನಮ್ಮ ಹತ್ರ ಏಳು ಮೀಟರ್ ಕೆಪಾಸಿಟಿಯ ಡ್ಯಾಮ್ಗಳಿದ್ರು ಕೂಡ ಅದಕ್ಕೆ ಏಳು ಮೀಟರ್ ನೀರನ್ನು ಹೊಂದಿಸ್ಕೊಳ್ಳಿಕ್ಕೆ ಆಗಲ್ಲ.
ಗೊತ್ತಾಯ್ತು, ಅದು
ಏಳು ಮೀಟರ್ ನೀರನ್ನು ನಿಂತಿದ್ರೆ ಪರಿಸರದ ಎಲ್ಲ ಭಾಗಗಳ ಆ ಮನೆಗಳು ಮುಳುಗಿ ಹೋಗ್ತವೆ.
ಗೊತ್ತಾಯ್ತು.
ಸರಿಸುಮಾರು ಅದಕ್ಕೆ ಅವರಿಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಹೇಳಿದ್ರೆ ನೂರು ಕೋಟಿಗೂ ಅಧಿಕ ಕಾಂಪನ್ಸೇಷನ್ ಬೇಕು ಅಂತ ಹೇಳುವಂಥದ್ದು ಎಲ್ಲರ ಬೇಡಿಕೆ ಇತ್ತು. ಹಾಗಾಗಿ ಇವತ್ತು ಕುಡಿಯುವ ನೀರು ನಗರ ಭಾಗದಲ್ಲಿ ಇವತ್ತು ಮಹಾನಗರ ಪಾಲಿಕೆಯಿಂದ ಮುಲ್ಕಿ ಮೂಡುಬಿದ್ರೆ ತನಕ ಕೊಡಬೇಕು ಅಂತ ಹೇಳುವಂತ ಬೇಡಿಕೆ ಇದೆ. ಇಂಡಸ್ಟ್ರಿಗಳಿಗೂ ಕೊಡಬೇಕು ಅಂತ ಬೇಡಿಕೆ ಇದೆ. ಇವತ್ತು ಮಹಾನಗರ ಪಾಲಿಕೆಗೆ ಅಲ್ಲ ಮಹಾನಗರ ಪಾಲಿಕೆಗೆ ಆ ಏಳು ಮೀಟರ್ ಆಗಿ ಆ ಡ್ಯಾಮ್ ಅನ್ನು ವಿಸ್ತರಿಸುವಂತ ದೃಷ್ಟಿಯಲ್ಲಿ ಏಳು ಮೀಟರ್ ನೀರನ್ನು ಶೇಖರಣೆ ಮಾಡಿಸುವಂತ ದೃಷ್ಟಿಯಲ್ಲಿ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ.
ಅಲ್ಲ, ನೀರಿನ ಕೊರತೆ ಇದೆ ಅಂತ ಹೇಳಿ.
ಇದಕ್ಕೊಂದು ವಿಶೇಷವಾದ ಗಮನವನ್ನು ಕೊಡಬೇಕು ಅಂತ ಹೇಳೋದು ನಂದು ಒಂದು ಬೇಡಿಕೆ.
ಓಕೆ
ಕೊನೆಯದಾಗಿ ನಾನು ಒಂದು ಇವತ್ತು ಹೇಳ್ತೇನೆ, ಮಹಾನಗರ ಪಾಲಿಕೆಯಿಂದ ನಾವೆಲ್ಲವೂ ಖಾತಾ ಅಥವಾ ರಿಜಿಸ್ಟ್ರೇಷನ್ ಮಾಡುವಾಗ ಕಂದಾಯ ಇಲಾಖೆಯವರು ಖಾತಾ ಮಾಡಿದ್ರೆ ನೀವು ಕಳೆದ ಒಂದು ಒಂದು ವರ್ಷದಲ್ಲಿ ರಿಜಿಸ್ಟ್ರೇಷನ್ ಆಗುವಂತ ಸರ್ಕಾರಕ್ಕೆ ಆದಾಯ ಬರುವಂತದ್ದು ಯಾಕೆ ಕಡಿಮೆ ಆಗಿದೆ? ಕಂದಾಯವಾಗಿ ರಿಜಿಸ್ಟ್ರೇಷನ್ ಡೈಲಿ ಡೈಲಿ ಕಡಿಮೆ ಆಗ್ತಾ ಇದೆ ಯಾಕೆ ಅಂತ ಕೇಳಿದ್ರೆ, ಇವರು ಈ ಖಾತಾವನ್ನ ಕಂಪಲ್ಸರಿಯಾಗಿ ಜೋಡಿಸ್ಕೊಳ್ಳುವಂಥದ್ದು ಅಂತೇಳಿ ಮಾಡಿದ್ದಾರೆ. ಈ ಖಾತಾವನ್ನ ಕಂಪಲ್ಸರಿ ಮಹಾನಗರ ಪಾಲಿಕೆ ಕೊಡ್ಲಿಕ್ಕೆ ಎಂಟೈರ್ ಮಹಾನಗರ ಪಾಲಿಕೆ ಇವತ್ತಿನ ತನಕ ಯಾವುದೇ ಸರ್ವೆಗಳು ಮಾಡದೆ ಹೋದ ಕಾರಣ ಇದು ಇನ್ನೊಂದು ದೊಡ್ಡ ಸಮಸ್ಯೆಗಳಾಗಿ ಬಂದಿದೆ. ಅದರ ಒಟ್ಟಿಗೆ ನಾನು ಕೊನೆಯದಾಗಿ ಒಂದು ಮಾತನ್ನು ಹೇಳೋದು, ನಾನು ವಿಶೇಷವಾಗಿ ನಗರ ಪಾಲಿಕೆ ಸದಸ್ಯರಾದ ನಗರ ಪಾಲಿಕೆ ವ್ಯಾಪ್ತಿಯ ಶಾಸಕನಾದ ಕಾರಣ ಸರ್, ಬಜೆಟ್ನಲ್ಲಿ ಇಟ್ಟಂತ ಹಣವನ್ನಾದ್ರೂ ನಮಗೆ ಕೊಡಿ. ಈ ಹಿಂದೆ ಬಜೆಟ್ ಒಂದೇ ಮಿನಿಟ್, ಈ ಹಿಂದೆ ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಒಂದು ಅಂತೇಳಿ ಬಜೆಟ್ ನಲ್ಲಿ ನೂರ ಇಪ್ಪತ್ತೈದು ಕೋಟಿ ಕೊಟ್ಟರು ಸರ್.
ಓಕೆ,
ಅರ್ಧಂಬರ್ಧ ರಸ್ತೆಗಳು ಮಾಡುವಂತ ಸಂದರ್ಭದಲ್ಲೇ ಈಗ ಹೊಸ ಸರ್ಕಾರ ಬಂದು ಅದನ್ನು ನಿಲ್ಲಿಸ್ಬಿಡ್ತು. ಅರ್ಧ ರಸ್ತೆ ಆಗಿದೆ, ಕಾಂಟ್ರಾಕ್ಟರ್ ಆ ಅರ್ಧ ರಸ್ತೆ ಮಾಡಿದಕ್ಕೆ ಹಣ ಸಿಗಲ್ಲ ಅಂತ ಹೇಳೋದು ಕಣ್ಣೀರಾಗ್ತಾನೆ. ಇನ್ನು ಉಳಿದ ಕಾಮಗಾರಿಗಳು ಅರವತ್ತು ಕೋಟಿ ಪೆಂಡಿಂಗ್ ಇದೆ, ಅದಾದ್ರೂ ಹೋಗ್ಲಿ. ಅದಕ್ಕೆ ಇದನ್ನು ಒಂದು ಜೋಡಿಸಿಕೊಳ್ಳುವಂತದ್ದು ಆಗಬೇಕು. ಮತ್ತು ಪ್ರವಾಸೋದ್ಯಮಕ್ಕೆ ವಿಪುಲವಾದ ಅವಕಾಶಗಳಿದೆ, ಅದರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಶಾಸಕರು ಸುನಿಲ್ ಕುಮಾರ್ ಅವರು ಮತ್ತು ಇನ್ನವರು ಹೇಳಿದ್ದಾರೆ.
ಇಡೀ ಕರಾವಳಿ ಬಗ್ಗೆ ಹೇಳಿ.
ಮತ್ತೆ ಇನ್ನೊಂದು, ನಗರ ಭಾಗದಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ ಅನ್ನ ಮಾಡುವಂತ ದೃಷ್ಟಿಯಲ್ಲಿ ಇದೊಂದು ಬಹಳ ವಿಶೇಷವಾದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸರ್ಕಾರ ಇಲ್ಲಿ ಕೂತು, ಸುನಿಲ್ ಕುಮಾರ್ ಅವರು ಹೇಳಿದ್ರು, ಬೆಂಗಳೂರಿನಲ್ಲಿ ಕೂತು ನೀವೇನೋ ಒಂದು ಪ್ಲಾನ್ ಅನ್ನ ಮಾಡ್ತೀರಿ, ಅದು ಅಲ್ಲಿ ಬಂದು ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ನೀವು ನಗರದ ಭಾಗದ ಸಮಸ್ಯೆಗಳು ಬೇರೆ ಬೇರೆ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ನಿರ್ಮಾಣ ಒನ್ ಒಂದು ಸಾಫ್ಟ್ವೇರ್ ಅನ್ನ ಮಾಡಿದ್ರು, ತಂತ್ರಾಂಶವನ್ನು ಮಾಡಿದ್ರು, ನಿರ್ಮಾಣ ಟು ಇನ್ನೊಂದು ತಂತ್ರಾಂಶವನ್ನು ಮಾಡಿದ್ರು. ಅದು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಗೆ ಇಂಪ್ಲಿಮೆಂಟ್ ಆಗಲ್ಲ. ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಅದನ್ನೇ ನಾವೇ ಒಂದು ಸಾಫ್ಟ್ವೇರ್ ಮಾಡ್ತೀರಿ ಅಂದ್ರೆ ಸರ್ಕಾರ ಬಿಡಲ್ಲ, ನಮ್ಮ ಕೈ ಕಟ್ಟಿ ಹಾಕ್ತೀರಿ.
ಇಲ್ಲಿ ಬರುವ ಕೊಟ್ಟದ್ದನ್ನ ನೀವು ಒಂದಕ್ಕೊಂದು ಮಾಡಿಕೊಟ್ಟಿದ್ದೀರಿ.
ಓಕೆ, ಸರಿ,
ಅದಕ್ಕಾಗಿ ಇದು ಒಂದು ಭಾಗ. ಎರಡನೇದು ನಂದು ಒಟ್ಟಾರೆ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಇದು ನಮ್ಮ ತುಳುನಾಡು, ನಾವು ತುಳು ಭಾಷೆಯನ್ನ ಎಂಟನೇ ಪರಿಚ್ಛೇದ ಸೇರುವಂತ ದೃಷ್ಟಿಯಲ್ಲಿ ನಾನು ಇವತ್ತು ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ ಸರ್. ಕಳೆದ ಎರಡು ವರ್ಷಗಳಲ್ಲಿ ನೀವು ಐದಾರು ಅಧಿವೇಶನದಲ್ಲಿ ಈ ಪ್ರಶ್ನೆಯನ್ನು ನಾನಿರ್ಬೋದು, ಅಶೋಕಣ್ಣ, ಹರೀಶ್ ಪೂಂಜರು, ಉಮಾನಾಥ್ ಕೋಟ್ಯಾನ್ರು ಎಲ್ಲರೂ ಮಾತಾಡ್ತಾ ಇದ್ದೇವೆ. ಇವತ್ತು ಸುನಿಲ್ ಕುಮಾರ್ ಅವರು ಕನ್ನಡ ಸಂಸ್ಕೃತಿ ಮಂತ್ರಿ ಇದ್ದಾಗ ಮಾನ್ಯ ಮೋಹನ್ ಆಳ್ವರ ವರದಿ ಇವತ್ತು ಸರ್ಕಾರಕ್ಕೆ ಬಂದು ಸಂಪೂರ್ಣ ಆಗಿದೆ. ಆ ವರದಿಯನ್ನು ಒಂದು ಕ್ಯಾಬಿನೆಟ್ ಇಡ್ಲಿಕ್ಕೆ ಇಪ್ಪತ್ತೆರಡು ತಿಂಗಳುಗಳಾಯಿತು ಅಂತ ಹೇಳಿದ್ರೆ ಏನನ್ನ ಹೇಳಬೇಕು ನಾನು, ನನ್ಗೆ ಗೊತ್ತಾಗಲ್ಲ.
ಓಕೆ
ತುಳು ಭಾಷೆಯನ್ನ ಇವತ್ತು ನೀವು ಆ ಪೀಠದಲ್ಲಿ ಇರುವಾಗಲೇ ಈ ತುಳು ಭಾಷೆ ನಮ್ಮದು ರಾಜ್ಯದ ಅಧಿಕೃತವಾಗಿ ಭಾಷೆಯಲ್ಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನು ಮತ್ತೆ ಯಾವಾಗ ಆಗೋದು?
ಓಕೆ, ಆಯ್ತು. ಈಗ ನೆಕ್ಸ್ಟ್
ಅದಕ್ಕಾಗಿ ನಾನು ನಿಮ್ಮ ಹತ್ರ ಕೇಳುವಂಥದ್ದು ಇದಾಗಬೇಕು. ಅದರ ಒಟ್ಟಿಗೆ ನಾನು ವಿಶೇಷವಾಗಿ ನಿಮ್ಮ ಹತ್ರ ಕೇಳುವಂಥದ್ದು, ಇವತ್ತು ನಮಗೆ N M P T port ಇದೆ.
ಆಯ್ತು, ಎಲ್ಲ ಮಾತಾಡ್ಬೇಕಲ್ಲ ಈಗ ಒಬ್ಬರೇ ಮಾತಾಡ ಆಯ್ತಾ?
ಒಂದೇ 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 ನಿಮಿಷ, N M P T port ಇದೆ.
ಹೇಗೆ ಯಾವ್ದು ಒಂದು ಇಂಪಾರ್ಟೆಂಟ್ ಹೇಳಿದ ವಿಷಯ ಇಡೀ ಕರಾವಳಿಗೆ ಸಂಬಂಧಪಟ್ಟಾಗೆ ಎಂಟೈರ್ ಒಂದು ಕ್ಯಾಬಿನೆಟ್ ಇದಕ್ಕೆ ಕರಾವಳಿಗೆ ಸಂಬಂಧಪಟ್ಟಾಗೆ ಬೇಕು.
ಎಂತ ಒಂದೇ ಮಿನಿಟ್, ನಾನು ಇನ್ನೊಂದು ಎನ್ ಎಂ ಪಿ ಟಿ ನಮ್ಮದು ಬಹಳ ದೊಡ್ಡ ರೀತಿಯಲ್ಲಿ ಆದಾಯವನ್ನ ಕೊಡ್ತಾ ಇರುವಂತ ಒಂದು ಪೋರ್ಟ್ ಇದು. ಎನ್ ಎಂ ಪಿ ಟಿಗೆ ಬರುವಂತ ಎಲ್ಲ ಬಿಸ್ನೆಸ್ಗಳು ಈಗ ವಿಶಾಖಪಟ್ಟಣ ಮತ್ತು ಕೊಚ್ಚಿ ಪೋರ್ಟ್ಗೆ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ? ನಮ್ಮ ಜಿಲ್ಲೆಯಲ್ಲಿರುವಂತಹ ಪೋರ್ಟ್ಗೆ ಆದಾಯಗಳು ಕಡಿಮೆ, ಸರ್ಕಾರಕ್ಕೆ ರೆವೆನ್ಯೂ ಕಡಿಮೆ. ಯಾಕೆ ಅಂತ ಹೇಳಿದ್ರೆ ಮಳೆ ವಿಪರೀತ ಇರುವಂತಹ ಸಂದರ್ಭದಲ್ಲಿ ಎಲ್ಲ ಬಿಸ್ನೆಸ್ಗಳು ಮತ್ತೆ ಬೇರೆ ಬೇರೆ ವಾಹನಗಳು ನಗರಕ್ಕೆ ಇಲ್ಲಿ ಎನ್ ಎಂ ಪಿ ಟಿಗೆ ಬರ್ಲಿಕ್ಕೆ ಆಗಲ್ಲ. ನಗರದ ಈ ರಸ್ತೆ ಸಮಸ್ಯೆಯಿಂದಾಗಿ ಎಲ್ಲವೂ ಬಿಸ್ನೆಸ್ಗಳು ಆಚೆ ಹೋಗ್ತಾ ಇದೆ ಅಂತೇಳಿ ಎಲ್ಲ ಬಂಧುಗಳು ಮಂಗಳೂರಿನ ಉದ್ಯಮಿದಾರರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ನಿಮ್ಮ ಹತ್ರ ಕೇಳಿಕೊಳ್ಳುವಂಥದ್ದು, ಇವತ್ತು ಇನ್ನೊಂದು ಸಮಸ್ಯೆ ಇದೆ ಸರ್, ಬಹಳ ದುಃಖ ಏನು ಅಂತ ಕೇಳಿದ್ರೆ, ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗಡೆ ಅಗ್ರಿಕಲ್ಚರ್ ಭೂಮಿ ಇದ್ದವರು ಪುನ್ನೊಂದು ಆ ಭೂಮಿಯನ್ನು ಇನ್ನೊಂದು ಅಗ್ರಿಕಲ್ಚರಿಸ್ಟಿಗೆ ಮಾರ್ಲಿಕ್ಕೆ ಆಗಲ್ಲ.
ಆಯ್ತು, ತಪ್ಪು. ಓಕೆ,
ಯಾಕೆ ಆ ಕಾನೂನು ತಂದ್ರು ಗೊತ್ತಿಲ್ಲ.
ಸರಿ. ಈಗ
ನಾನೊಂದು ಅಗ್ರಿಕಲ್ಚರಿಸ್ಟ್ ಆಗಿ ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗಡೆ ನೀವು ಯಾವುದೇ ಮಹಾನಗರ ಪಾಲಿಕೆ ಒಳಗಡೆ ಭೂಮಿ ಇದ್ದದ್ದನ್ನ ಕನ್ವರ್ಷನ್ ಮಾಡ್ಕೊಳ್ಳೇಬೇಕು ಅಂತ ಹೇಳುವಂತ ರೀತಿಯ ಆದೇಶವನ್ನು ಕೊಟ್ಟಿದ್ದಾರೆ. ಅದನ್ನ ಹಿಂಪಡ್ಕೊಳ್ಬೇಕು ಅಂತ ಹೇಳುವಂತ ಕೂಡ ನಾನಿವತ್ತು ನಿಮ್ಮ ಹತ್ರ ಹೇಳ್ತಾ, ಕೊನೆಯದಾಗಿ ನಾನು ಈ ತುಳುನಾಡಿಗೆ ವಿಶೇಷವಾದಂತಹ ಒಂದು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮತ್ತು ಅದರ ಒಟ್ಟಿಗೆ ನಾರಾಯಣಗುರು ನಿಗಮ ಮತ್ತು ಬಂಟ್ಸ್ ನಿಗಮದ ಬಗ್ಗೆ ಅವರು ಹೇಳಿದ್ರು, ಅಧ್ಯಕ್ಷರು ಮಾಡಿಲ್ಲ ಸರ್, ಎರಡಕ್ಕೂ ಅಧ್ಯಕ್ಷ ಮಾಡಿಲ್ಲ, ಒಂದು ರೂಪಾಯಿ ಕೊಟ್ಟಿಲ್ಲ.
ಹರೀಶ್ ಪೂಂಜಾ, ಆಯ್ತು,
ಹಾಗಾಗಿ ಇವತ್ತು ಅದು ಎಲ್ಲ ಬೇಡಿಕೆಯನ್ನು ಈಡೇರಿಸುವ ದೃಷ್ಟಿಯಲ್ಲಿ ಸರ್ಕಾರಕ್ಕೆ ತಾವು ವಿಶೇಷವಾದಂತಹ ಒತ್ತನ್ನು ಕೊಡಬೇಕು. ಇದರ ಒಟ್ಟಿಗೆ ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ವರ್ಷಕ್ಕೊಂದು ಸಾವಿರ ಕೋಟಿ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಮುಖಾಂತರ ಕೊಡುವಂತದ್ದು ನಿಮ್ಮ ನೇತೃತ್ವದಲ್ಲಿ ಆಗಲಿ ಅಂತ ಹೇಳೋದು ಕೇಳ್ತಾ ಅವಕಾಶ.
ಓಕೆ.